ಈ ಒಂದು ಬೂದು ಗುಂಬಳಕಾಯಿ ಅಂತಕ್ಕಂಥದ್ದು ಒಂದು ಅದ್ಭುತವಾದ ಒಂದು ತರಕಾರಿ. ಈ ತರಕಾರಿಯ ಒಂದು ಜ್ಯೂಸನ್ನು, ಅಂದರೆ ಬೂದುಗುಂಬಳಕಾಯಿಯ ಜ್ಯೂಸನ್ನು ನೀವು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅನೇಕ ನಮ್ಮ ಆರೋಗ್ಯದಲ್ಲಿ ಒಳ್ಳೆಯ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದರೆ, ಇದು ನಮ್ಮ ದೇಹವನ್ನು ಕ್ಲೀನ್ ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ, ಬ್ಲಡ್ಡಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನೆಲ್ಲ ತೆಗೆದು ಹಾಕುತ್ತೆ ಅಂತ ಹೇಳ್ತಾರೆ. ಎರಡನೇದಾಗಿ ನಿಮ್ಮ ವೆಯ್ಟ್ ಕೂಡ ರೆಡ್ಯೂಸ್ ಆಗುತ್ತೆ ಇದರ ಜ್ಯೂಸನ್ನು ಕುಡಿಯೋದ್ರಿಂದ ಅಂತ ಹೇಳ್ತಾರೆ. ನಿಮ್ಮ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ಇಮ್ಯುನಿಟಿ ಲೆವೆಲ್ ಜಾಸ್ತಿ ಆಗುತ್ತೆ, ಸ್ಕಿನ್ನಿಗೆ ಚರ್ಮಕ್ಕೆ ಒಂದು ಹೊಳಪು ಬರುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ ಅಂತಾರೆ. ಕಿಡ್ನಿ ಮತ್ತು ಹಾರ್ಟಿಗೂ ಕೂಡ ಇದು ಒಳ್ಳೆಯದು ಅಂತ ಹೇಳ್ತಕ್ಕಂಥ ಅನೇಕ ನೂರಾರು ವೀಡಿಯೋಗಳು ಇವತ್ತು ಯೂಟ್ಯೂಬ್ನಲ್ಲಿ ಸಿಗ್ತವೆ. ಇದರಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದನ್ನು ನೋಡೋಣಂತೆ. ಈ ಒಂದು ಬೂದು ಕುಂಬಳಕಾಯಿ ಅಂತಕ್ಕಂಥದ್ದು ಹೇಳೋ ಪ್ರಕಾರ ಸೌತ್ ಈಸ್ಟ್ ಏಷ್ಯಾದಲ್ಲಿ ಮೊದಲು ಇದು ಕಂಡಿದ್ದು ಅಂತ ಹೇಳ್ತಾರೆ. ಇದರಲ್ಲಿ ಏನಿದೆ ಅಂತ ನೋಡೋದಾದರೆ ತೊಂಬತ್ತಾರು ಪರ್ಸೆಂಟ್ನಷ್ಟು ನೀರು, ಕೇವಲ ನೀರು ತೊಂಬತ್ತಾರು ಪರ್ಸೆಂಟ್ನಷ್ಟು ಇರುತ್ತೆ. ಇನ್ನು ನಾಲ್ಕು ಪರ್ಸೆಂಟ್ ಬೇರೆ ಅಂಶಗಳಿರ್ತವೆ. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಕಂಡು ಬರೋದೇನಂತಂದರೆ ಫೈಬರ್. ಆ ನಾಲ್ಕು ಪರ್ಸೆಂಟಲ್ಲಿ ಮ್ಯಾಕ್ಸಿಮಮ್ ಫೈಬರ್ ಇರುತ್ತೆ. ಅದನ್ನೇ ಬಿಟ್ಟರೆ ಇನ್ನು ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು ತುಂಬ ತುಂಬ ಕಡಿಮೆ ಪ್ರಮಾಣದಲ್ಲಿರ್ತತೆ. ಹಾಗೆ ಕೆಲವೊಂದು ವಿಟಮಿನ್ ಸಿಗುತ್ತೆ ಇದರಲ್ಲಿ ಅಂತ ಹೇಳ್ತಾರೆ. ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಕೂಡ, ಅದು ಕೂಡ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ತುಂಬ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರ್ತತೆ. ಹಾಗೆ ಟೋಟಲಾಗಿ ನೋಡೋದಾದರೆ ಈ ಒಂದು ಬೂದುಗುಂಬಳಕಾಯಿ ಅಂತ ನೋಡೋದು, ಅದರಲ್ಲಿ ಏನಿದೆ ಅಂತ ಅಂದರೆ ಇದು ನೀರು ಮತ್ತು ಫೈಬರು ಎರಡೇ ಅಂಶ ಇದರಲ್ಲಿ ಇರ್ತಕ್ಕಂಥದ್ದು. ಹಾಗೆ ನೋಡೋದಾದರೆ ಬೇರೆ ತರಕಾರಿಗಳಲ್ಲೂ ಕೂಡ ಅತಿ ಹೆಚ್ಚಾದ ಒಂದು ಫೈಬರ್ ಅಂಶ ಇರ್ತದೆ, ನೀರಂಶನೂ ಕೂಡ ಇರ್ತದೆ. ಅದ್ರ ಜೊತೆ ಜೊತೆಲಿ ಕೆಲವೊಂದು ವಿಟಮಿನ್ಸ್ ಕೂಡ ಬೇರೆ ತರಕಾರಿಗಳಲ್ಲೂ ಸಿಗ್ತತೆ. ಆದರೆ ಈ ಒಂದು ಬೂದುಗುಂಬಳಕಾಯಿ ಅಂದ ತಕ್ಷಣ ಇದರಿಂದ ಏನೋ ಬೆನಿಫಿಟ್ ಅಂತಕ್ಕಂಥ ಒಂದು ಸುಳ್ಳು ಮಾಹಿತಿನ ಹೇಳ್ತಾ ಇರ್ತಾರೆ. ಈ ಸುಳ್ಳು ಮಾಹಿತಿಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಏನು ಹೇಳ್ತಾರೆ, ಈ ಜ್ಯೂಸನ್ನು ನೀವು ಬೆಳಗ್ಗೆನೇ ಎದ್ದು ಕುಡಿದು ಬಿಟ್ರೆ ನಿಮ್ಮ ಬಾಡಿ ಕ್ಲೀನ್ ಆಗುತ್ತೆ, ಡಿಟಾಕ್ಸ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಯಾಕೆಂತಂದರೆ ಇದರಲ್ಲಿ ಮ್ಯಾಗ್ನೆಟ್ ಥರ ಒಂದು ಕೆಲಸ ಮಾಡುತ್ತಿದ್ದು, ನಾವು ತಿಂದ ಜ್ಯೂಸನ್ನು ಕುಡಿದಾಗ ಅದು ಕರಳು ಮುಖಾಂತರ ಹೇಗೆ ಹೋಗ್ತಾ ಇರ್ತದಲ್ಲ, ಆ ಸಮಯದಲ್ಲಿ ಈ ಒಂದು ಟಾಕ್ಸಿನ್ಸ್ನ, ಬ್ಲಡ್ಡಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನೆಲ್ಲ ಎಳ್ಕೊಳ್ಳುತ್ತೆ. ಕಿಡ್ನಿ ಈ ಇಂಟೆಸ್ಟೈನ್ಸ್ನಲ್ಲಿ ಇರ್ತಕ್ಕಂಥ ಒಂದು ಟಾಕ್ಸಿನ್ಸ್ನೆಲ್ಲ ಎಳ್ಕೊಂಡು ತಾನು ಹೊರಗೆ ಹೋಗೋದ್ರ ಜೊತೆಗೆ ಆ ಟಾಕ್ಸಿನ್ಸ್ನು ಕೂಡ ಹೊರಗೆ ತೆಗೆದಾಕುತ್ತೆ. ಹಾಗಾಗಿ ದೇಹವನ್ನು ಕ್ಲೀನ್ ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ ಅಂತ ಹೇಳ್ತಕ್ಕಂಥದ್ದು ಒಂದು ಮಾತು. ಬಟ್ ಇದು ಶುದ್ಧ ಸುಳ್ಳು. ಯಾಕಂತಂದರೆ ಇದರಲ್ಲಿ ಏನಿದೆ ಅಂಥದ್ದು ನಾನು ಹೇಳಿದೆ, ಎರಡೇ ಅಂಶ ಇದರಲ್ಲಿ ಸಿಗೋದು ನಿಮಗೆ, ಒಂದು ನೀರು, ಎರಡನೇದಾಗಿ ಫೈಬರ್. ಅದನ್ನ ಬಿಟ್ಟರೆ ಇನ್ನೂ ಏನೂ ಇಲ್ಲ. ಈ ಟಾಕ್ಸಿನ್ಸ್ನ ಹೊರಗೆ ತೆಗೆದಾಕಕ್ಕೆ ಏನಾದರೂ ಇರಬೇಕಲ್ಲ, ಅಂಥ ಅಂಶ ಏನೂ ಕೂಡ ಇಲ್ಲ. ಹಾಗಾಗಿ ಇದು ಒಂದು ಮೊದಲನೇ ಸುಳ್ಳು. ಇನ್ನೊಂದೇನಂತಂದರೆ ಈ ಟಾಕ್ಸಿನ್ಸ್ ಅಂತಕ್ಕಂಥದ್ದು ನಮ್ಮ ಕರಳಲ್ಲಿ ಇರಲ್ಲ. ಟಾಕ್ಸಿನ್ಸ್ ಅಂತ ಇದು ಇರತಕ್ಕಂಥದ್ದು ನಮ್ಮ ರಕ್ತದಲ್ಲಿ, ರಕ್ತದಲ್ಲಿ ಇರೋದನ್ನ ಎಳೆದು ಹೊರಗಾಕ್ತಕ್ಕಂಥ ಶಕ್ತಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಇಲ್ಲವೇ ಇಲ್ಲ. ಹಾಗಾಗಿ ಇದು ಡಿಟಾಕ್ಸ್ ಮಾಡುತ್ತೆ, ದೇಹನ ಕ್ಲೀನ್ ಮಾಡುತ್ತೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಎರಡನೇದು, ಇದು ವೆಯ್ಟ್ ರೆಡ್ಯೂಸ್ ಮಾಡುತ್ತೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ಅಂತಾರೆ. ಇದರಲ್ಲಿ ಯಾವುದೋ ಒಂದು ನ್ಯೂಟ್ರಿಯೆಂಟ್ಸ್ ಇಲ್ಲ, ಕೇವಲ ನೀರು ಮಾತ್ರ ಇರ್ತಕ್ಕಂಥದ್ದು, ಫೈಬರ್ ಮಾತ್ರ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದು ಏನು ತಿಂಡಿ ತಿನ್ನಲಿಲ್ಲ, ಸ್ಕಿಪ್ ಮಾಡಿದ್ರಿ, ಅಥವಾ ರಾತ್ರಿ ಊಟನ ಸ್ಕಿಪ್ ಮಾಡಿದ್ರಿ ಜ್ಯೂಸನ್ನು ಕುಡಿದ್ಬಿಟ್ಟು ಅಂತ ಅಂದರೆ ನ್ಯಾಚುರಲ್ ಆಗಿ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಯಾವುದೇ ಒಂದು ನ್ಯೂಟ್ರಿಯೆಂಟ್ಸ್ ಇಲ್ಲ. ಇದು ಅಂತ ಅಲ್ಲ, ನೀವು ಯಾವುದೇ ತರಕಾರಿ ಜ್ಯೂಸನ್ನು ಮಾಡಿಕೊಂಡು ಬೆಳಗ್ಗೆ ಅಥವಾ ರಾತ್ರಿ ಕುಡಿದ್ಬಿಟ್ಟು ಯಾವುದೇ ಒಂದು ಊಟ ಮಾಡಲಿಲ್ಲ ಆ ಸಮಯದಲ್ಲಿ ಅಂತಂದರೆ ನ್ಯಾಚುರಲ್ ಆಗಿ ನಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಇನ್ನು ಇದು ನಮಗೆ ಮೋಷನಿಗೆ ಹೆಲ್ಪ್ ಆಗುತ್ತೆ, ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ, ಹಾಗಾಗಿ ಮೋಷನಿಗೆ ಹೆಲ್ಪ್ ಆಗುತ್ತೆ ಅಂತ ಅಂತಾರೆ. ಈ ಒಂದು ಜ್ಯೂಸನ್ನು ಮಾಡಿದಾಗ ಏನು ಮಾಡ್ತಾರೆ, ಬೂದುಗುಂಬಳಕಾಯಿ ಜ್ಯೂಸನ್ನು ಮಾಡಿಬಿಟ್ಟು ಫಿಲ್ಟರ್ ಮಾಡಿ ಕುಡಿತಾರೆ. ಫಿಲ್ಟರ್ ಮಾಡಿದಾಗ ಏನಾಗುತ್ತೆ ಅಂದರೆ, ಪ್ರತಿ ಇದರಲ್ಲಿರ್ತಕ್ಕಂಥ ಫೈಬರ್ ಅಂಶನ ಕಂಪ್ಲೀಟಾಗಿ ತೆಗೆದಾಕ್ಬಿಡ್ತೀವಿ. ಕೇವಲ ನೀವು ಬೂದು ಕುಂಬಳಕಾಯಿ ಜ್ಯೂಸ್ ಅಂತ ಕುಡಿತಿರ್ತಕ್ಕಂಥದ್ದು ಕೇವಲ ನೀರಷ್ಟೇ, ಇವನ್ ಫೈಬರು ಕೂಡ ತೆಗೆದಾಕಿ ಕುಡಿತಾ ಇರ್ತೀವಿ. ಹಾಗಾಗಿ ಯಾವುದೇ ರೀತಿ ಮೋಷನಿಗೆ ಕೂಡ ಹೆಲ್ಪ್ ಆಗೋದಿಲ್ಲ, ಮೋಷನ್ ಕ್ಲೀನಾಗಿ ಆಗ್ಲಿಕ್ಕೆ ಹೆಲ್ಪ್ ಆಗೋದಿಲ್ಲ. ಇನ್ನು ಯಾವುದೇ ತರಕಾರಿ ತೊಗೊಂಡ್ರು ಕೂಡ ಅದರಲ್ಲೂ ಕೂಡ ಇದೇ ಅಂಶ ಇರೋದ್ರಿಂದ ಇದರಲ್ಲಿ ಯಾವುದೇ ಒಂದು ಬೆನಿಫಿಟ್ ಆಗಲ್ಲ, ಮೋಷನಿಗೆ ಹೆಲ್ಪ್ ಆಗಲ್ಲ. ಇವು ಬೇರೆ ಇನ್ನು ತರಕಾರಿಗಳಲ್ಲಿ ಕೂಡ ಅದರಲ್ಲೂ ಕೂಡ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಅವೆಲ್ಲ ಕೂಡ ಹಾಗೆ ರಾಗ ತಿಂದರೆ ಮಾತ್ರ ನಿಮಗೆ ಹೆಲ್ಪ್ ಆಗುತ್ತೆ ಹೊರತು ಜ್ಯೂಸ್ ಮಾಡಿ ಫಿಲ್ಟರ್ ಮಾಡಿ ಕುಡಿದ್ರೆ ಯಾವುದೇ ರೀತಿಯ ಹೆಲ್ಪ್ ಆಗೋದಿಲ್ಲ. ಇನ್ನೇನಂತಾರೆ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ, ಯಾಕಂದರೆ ಇದು ಆಲ್ಕಲೈನ್ ಇರ್ತತೆ. ಇದಷ್ಟೇ ಅಲ್ಲ, ಯಾವುದೇ ಒಂದು ತರಕಾರಿ ತೊಗೊಂಡ್ರು ಕೂಡ ಅದು ಆಲ್ಕಲೈನ್ ಪ್ರಾಪರ್ಟಿ ಇರ್ತದೆ. ಹಾಗಾಗಿ ಎಲ್ಲ ತರಕಾರಿಗಳು ಕೂಡ ಜ್ಯೂಸ್ಗಳು ಕೂಡ ನಮಗೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಕಿಡ್ನಿಗೆ ಇದು ಹೆಲ್ಪ್ ಆಗುತ್ತೆ ಅಂತಾರೆ, ಯಾಕಂದರೆ ಇದರಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ವಾಟರ್ ಇದೆ, ನೀರಿನ ಅಂಶ ಇದೆ. ಹಾಗಾಗಿ ನೀರು ಕಿಡ್ನಿ ಮುಖಾಂತರ ಫಿಲ್ಟರ್ ಆಗೋದ್ರಿಂದ ಕಿಡ್ನಿಗೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ನೋಡಿ, ಕಿಡ್ನಿ ನೀರು ನೈಂಟಿ ಸಿಕ್ಸ್ ಪರ್ಸೆಂಟ್ ನೀರಿದೆ ಅಂತ ಹೇಳ್ಬಿಟ್ಟು ಇದು ಬೂದುಗುಂಬಳಕಾಯಿ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದಕ್ಕಿಂತ ಬರೇ ನೀರನ್ನು ಕುಡಿದ್ರೆ ಅದು ಇನ್ನೂ ಒಳ್ಳೆ, ಇದಕ್ಕಿಂತ ಇನ್ನೂ ಒಳ್ಳೇದು ನಿಮಗೆ ಕಿಡ್ನಿಗೆ. ಇನ್ನು ಸ್ಟ್ರೆಸ್ಸನ್ನು ಕಮ್ಮಿ ಮಾಡುತ್ತೆ, ಮೈಂಡ್ ಕೂಲ್ ಆಗುತ್ತೆ, ಕಾಮ್ ಆಗುತ್ತೆ, ಮೂಡ್ ಸ್ವಿಂಗ್ ಆಗುತ್ತೆ ಅಂತ ಹೇಳ್ತಾರೆ. ಮೂಡು ಇಂಪ್ರೂವ್ ಆಗುತ್ತೆ ನಿಮ್ಮದು ಮೂಡು ಅಂತ ಹೇಳ್ತಾರೆ. ನೋಡಿ, ಇದು ಮೈಂಡಿಗೆ ಅಂತ ಬೇಕಾಗಿರ್ತಕ್ಕಂಥ ಏನಂದರೆ ವಿಟಮಿನ್ಸ್ ಮತ್ತು ಮಿನರಲ್ಸ್. ಬಟ್ ಅದು ಅಂಶ ತುಂಬ ತುಂಬ ಪ್ರ ಕಡಿಮೆ ಪ್ರಮಾಣದಲ್ಲಿ ಇದ್ದಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಸೊ ಮೈಂಡ್ ಕಾಮ್ ಆಗಲಿಕ್ಕೆ, ಮೂಡ್ ಇಂಪ್ರೂವ್ ಆಗಲಿಕ್ಕೆ ಯಾವುದೇ ರೀತಿ ಹೆಲ್ಪ್ ಆಗೋದಿಲ್ಲ. ಸೊ ಬಟ್ ಆದರೆ ಏನಾಗುತ್ತೆ ಇಲ್ಲಿ, ನೀವು ಯಾವುದೇ ತರಕಾರಿ ಕೇವಲ ತರಕಾರಿ ತಿಂದಾಗ ಏನಾಗುತ್ತೆ, ನಮ್ಮಲ್ಲಿ ದೇಹದಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶ ಅಂದರೆ ಫ್ಯಾಟ್ ಕಡಿಮೆ ಆಗಿಬಿಟ್ಟು, ಯಾವಾಗ ಫ್ಯಾಟ್ ಕಡಿಮೆ ಆಗುತ್ತೋ ಸೊ ಡೆಫಿನೆಟಾಗಿ ನಮ್ಮ ಸೊ ಮೈಂಡ್ ಇಂಪ್ರೂವ್ ಆಗತಕ್ಕಂಥದ್ದು, ಒಂದು ಕಾಮ್ ಆಗ್ತಕ್ಕಂಥದ್ದು ಅದು ನ್ಯಾಚುರಲಾಗಿ ಆಗ್ಬರುತ್ತೆ. ಯಾವಾಗ ಫ್ಯಾಟ್ ಕಮ್ಮಿ ಮಾಡಿ ಕೇವಲ ತರಕಾರಿ ಉಪಯೋಗಿಸ್ಬಿಟ್ಟು ನೀವು ಫ್ಯಾಟನ್ನು ಕಮ್ಮಿ ಮಾಡ್ಕೊಂಡಾಗ ನ್ಯಾಚುರಲಾಗಿ ಆಗುತ್ತೆ. ಇನ್ನು ಇಮ್ಯುನಿಟಿ ಇಂಪ್ರೂವ್ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಅಗೇನ್ ನಾನು ಹೇಳಿದ್ರೆ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಏನಿದೆಯಲ್ಲ ಅದು ಕೂಡ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಇದಕ್ಕಿಂತ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಬೇರೆ ತರಕಾರಿಗಳು ಸಿಗುತ್ತೆ. ಹಾಗಾಗಿ ಇಮ್ಯುನಿಟಿಗೂ ಕೂಡ ಇದು ಯಾವುದೇ ರೀತಿ ಹೆಲ್ಪ್ ಆಗೋದಿಲ್ಲ. ಇನ್ನು ಕಫ ಕರಗುತ್ತೆ ನೀವು ಇದ್ರ ಜ್ಯೂಸನ್ನು ಕುಡಿದು ಬಿಟ್ರೆ ಅಂತ ಹೇಳ್ತಾರೆ. ಕಫ ಕರಗಲಿಕ್ಕೆ ಏನಾರು ಒಂದು ಅಂಶ ಬೇಕಲ್ಲ, ಇದರಲ್ಲಿರ್ತಕ್ಕಂಥದ್ದು ನೀರು ಮತ್ತು ಫೈಬರು, ಅದು ಯಾವುದೇ ರೀತಿ ಕಫ ಕರಗಲಿಕ್ಕೆ ಹೆಲ್ಪ್ ಆಗೋದಿಲ್ಲ. ಬಟ್ ಫೈನಲ್ ಆಗಿ ನಾನು ಹೇಳ್ದೇನೆಂದರೆ, ಇದು ಬೂದುಗುಂಬಳಕಾಯಿ ಕೆಟ್ಟದಲ್ಲ. ಬೂದುಗುಂಬಳಕಾಯಿ ಬೇರೆ ತರಕಾರಿಗಳು ಎಷ್ಟು ನಮಗೆ ಆರೋಗ್ಯಕ್ಕೆ ಅನುಕೂಲನೋ ಅಷ್ಟೇ ಪ್ರಮಾಣದಲ್ಲಿ ಅನುಕೂಲ. ಯಾವುದೇ ಒಂದು ಕೆಟ್ಟ ತರಕಾರಿ ಅಂತಲ್ಲ, ಎಲ್ಲ ಪ್ರತಿಯೊಂದು ತರಕಾರಿಗೂ ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದು, ದೇಹಕ್ಕೆ ಬೇಕಾಗುತ್ತೆ. ಬಟ್ ಆದರೆ ಬೂದುಗುಂಬಳಕಾಯಿ ಜ್ಯೂಸನ್ನು ಕುಡಿದು ಬಿಟ್ಟರೆ ನಿಮ್ಗೆ ಆ ರೀತಿ ಒಳ್ಳೆಯದಾಗುತ್ತೆ, ಈ ರೀತಿ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳ್ತಕ್ಕಂಥ ತಪ್ಪು ಮಾಹಿತಿಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಇದಾವೆ. ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಎಲ್ಲ ರೀತಿಯ ತರಕಾರಿನ ಉಪಯೋಗಿಸ್ತಾ ಹೋಗಿ. ನೋಡಿ, ಈ ಬೂದುಗುಂಬಳಕಾಯಿ ಹೇಳ್ತಾರೆ, ಬಟ್ ಇದಕ್ಕಿಂತ ಹೆಚ್ಚಾಗಿ ಈ ಕುಕುಂಬರ್ ಸೌತೆಕಾಯಿ ಏನಿದೆಯಲ್ಲ, ಇದರಲ್ಲೂ ಕೂಡ ತೊಂಬತ್ತಾರು ಪರ್ಸೆಂಟ್ ನೀರಿರುತ್ತೆ, ನಾಲ್ಕು ಪರ್ಸೆಂಟ್ ಬೇರೆ ಇರ್ತವೆ. ಆ ನಾಲ್ಕು ಪರ್ಸೆಂಟ್ನ ಫುಲ್ಲಲ್ಲಿ ಫೈಬರ್ ಜೊತೆ ಜೊತೆಯಲ್ಲಿ ಬೇರೆಷ್ಟು ವಿಟಮಿನ್ಸ್ಗಳು ನಮಗೆ ಇದಕ್ಕಿಂತ ಹೆಚ್ಚಾಗಿ, ಬೂದುಗುಂಬಳಕಾಯಿಗಿಂತ ಅತಿ ಹೆಚ್ಚಾಗಿ ನಮಗೆ ವಿಟಮಿನ್ಸ್ ಮತ್ತು ಮಿನರಲ್ಸು ಒಂದು ಸೌತೆಕಾಯಿನಲ್ಲಿ ಸಿಗುತ್ತೆ. ಹಾಗೆ ಆಗ ನೋಡೋದಾದರೆ ಬೂದುಗುಂಬಳಕಾಯಿಗಿಂತ ನಾಲ್ಕು ಪಟ್ಟು ಹೆಚ್ಚಿಗೆ ಹೆಲ್ತ್ ಬೆನಿಫಿಟ್ಸ್ ಇದೆ ಕೇವಲ ಸೌತೆಕಾಯಿ ಯೂಸ್ ಮಾಡೋದ್ರಿಂದ. ನೋಡಿ, ಬೂದುಗುಂಬಳಕಾಯಿನ ಜ್ಯೂಸ್ ಮಾಡ್ಕೊಂಡು ಕುಡಿತೀರಾ, ಫಿಲ್ಟರ್ ಮಾಡಿ ಕುಡಿತೀರಾ, ಬಟ್ ಆದರೆ ಹಾಗಿಲ್ಲ. ಸೌತೆಕಾಯಿನ ನೀವು ರಾ ಹಸಿ ಸೌತೆಕಾಯಿನ ಕಟ್ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಫೈಬರ್ ನಮ್ಮ ದೇಹ ಸೇರುತ್ತೆ, ಗ್ಯಾಸ್ಟ್ರಿಕ್ಕಿಗೂ ಹೆಲ್ಪ್ ಆಗುತ್ತೆ, ಮೋಷನ್ ಕ್ಲೀನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ರೀತಿ ನೋಡಿದರೆ ಈ ಸೌತೆಕಾಯಿನೇ ಅತಿ ಹೆಚ್ಚು ಯೂಸ್ಫುಲ್ ಆಗುತ್ತೆ.
ಕೊನೆಯದಾಗಿ ಏನಂದರೆ, ಯಾವ ತರಕಾರಿನೂ ಕೆಟ್ಟದಲ್ಲ, ಪ್ರತಿಯೊಂದು ತರಕಾರಿನೂ ಒಳ್ಳೆಯದೇ. ಪ್ರತಿಯೊಂದು ತರಕಾರಿನೂ ಸರಿಯಾದ ಪ್ರಮಾಣದಲ್ಲಿ ನಾವು ಉಪಯೋಗಿಸ್ತಾ ಬಂದರೆ ನಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೋದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.